Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಐಫೆಲ್ ಗೋಪುರವನ್ನು ನಿರ್ಮಿಸಿದ ಇಂಜಿನಿಯರ್ ಯಾರು? ಅಲೆಕ್ಸಾಂಡರ್ ಗುಸ್ತೇವ್. ಇಂದಿರಾ ಗಾಂಧಿ ಅವರಿಗೆ ಎಷ್ಟರಲ್ಲಿ ಭಾರತ ರತ್ನ ನೀಡಲಾಯಿತು? ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ. I dare ಇದು ಯಾರ ಕೃತಿಯಾಗಿದೆ? ಕಿರಣ್ ಬೇಡಿ. ಕ್ಯೂಬಾ ದೇಶವನ್ನು ಕಂಡುಹಿಡಿದವರು ಯಾರು? Christopher Columbus. Forward block ಸ್ಥಾಪಿಸಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ನೊಬೆಲ್ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದು ಯಾವಾಗ? ಸಾವಿರದ ಒಂಬೈನೂರ ಒಂದರಲ್ಲಿ. ಗಂಗಾ ನದಿಯ ಉದ್ದ ಎಷ್ಟಿದೆ? ಒಂದು ಸಾವಿರದ ಐದುನೂರ ಐವತ್ತೇಳು ಮೈಲುಗಳು. ಯಮುನಾ, ಗೋಮತಿಯು ಯಾವ ನದಿಯ ಉಪನದಿಗಳಾಗಿದೆ? ಗಂಗಾ ನದಿಯ ಉಪನದಿ. ಸಾಗರದ ತಳದಲ್ಲಿ ಬದುಕುವ ಜೀವಿಗಳು ಯಾವುದು? ನೆಕ್ಟಾನ್ಗಳು. ವಾಯುಮಂಡಲದಲ್ಲಿ ಹೇರಳವಾಗಿರುವ ಅನಿಲ ಯಾವುದು? ಸಾರಜನಕ. ಕನಕದಾಸರ ಅಂಕಿತನಾಮ ಯಾವುದು? ಕಾಗಿನೆಲೆ ಆದಿಕೇಶವ. ಬಚಾವತ್ ವರದಿ ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಕೃಷ್ಣಾ ನದಿ ನೀರಿನ ಹಂಚಿಕೆ. ಕನ್ನಡ ಭಾಷೆಯಲ್ಲಿ ಪ್ರಕಟಗೊಂಡ ಮೊದಲ ಪತ್ರಿಕೆಯ ಹೆಸರೇನು? ಮಂಗಳೂರು ಸಮಾಚಾರ. ಐಹೊಳೆ ಶಾಸನವನ್ನು ರಚಿಸಿದವರು ಯಾರು? ರವಿಕೀರ್ತಿ. ವಿಧಾನಸೌಧವನ್ನು ಕಟ್ಟಿಸಿದ ಮುಖ್ಯಮಂತ್ರಿ ಯಾರು? ಕೆಂಗಲ್ ಹನುಮಂತಯ್ಯ. ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಪುರಂದರದಾಸರು.
ಹಸಿರು ಹೊನ್ನು ಕೃತಿಯ ಕರ್ತೃ ಯಾರು? B G L Swami. ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರು? H V Nanjundaiah. Bharat Ratna ಪ್ರಶಸ್ತಿಯನ್ನು ಪಡೆದುಕೊಂಡ ಪ್ರಥಮ ಕನ್ನಡಿಗ ಯಾರು? Sir M Visvesvaraya. Kusumabale ಎಂಬ ಪ್ರಸಿದ್ಧ ಕಾದಂಬರಿಯನ್ನು ಬರೆದವರು ಯಾರು? ದೇವನೂರು ಮಹಾದೇವ್. ಕರ್ನಾಟಕದ ಅತಿದೊಡ್ಡ ದೇವಾಲಯ ಯಾವುದು? ಶ್ರೀಕಂಠೇಶ್ವರ ದೇವಾಲಯ, ನಂಜನಗೂಡು. ಕನ್ನಡದ ಅತ್ಯಂತ ಪ್ರಾಚೀನ ಗದ್ಯ ಕೃತಿ ಯಾವುದು? ವಡ್ಡಾರಾಧನೆ. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ಭಾರತದಲ್ಲಿ ಅತಿದೊಡ್ಡ ಗುಮ್ಮಟವಾದ ಗೋಲಗುಮ್ಮಟ ಎಲ್ಲಿದೆ? ಬಿಜಾಪುರ. ಅತಿ ಹೆಚ್ಚು ಕ್ರಿಶ್ಚಿಯನ್ ಜನರನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆ ಯಾವುದು? ದಕ್ಷಿಣ ಕನ್ನಡ. ಎಲಿಫೆಂಟಾ ದ್ವೀಪದಲ್ಲಿ ತ್ರಿಮೂರ್ತಿ ಕಲಾಕೃತಿಯನ್ನು ಸ್ಥಾಪಿಸಿದ ಕರ್ನಾಟಕದ ರಾಜವಂಶ ಯಾವುದು? ರಾಷ್ಟ್ರಕೂಟರು. ಕನ್ನಡದ ಆದಿಕವಿ ಪಂಪನು ಯಾರ ಆಸ್ಥಾನದಲ್ಲಿದ್ದನು? ಅರಿಕೇಸರಿ. ಕರ್ನಾಟಕಕ್ಕೆ ಈ ಹೆಸರು ಬಂದಿದ್ದು ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ. ಭಾರತದ ಅತಿದೊಡ್ಡ ರೇಷ್ಮೆಗೂಡಿನ ಮಾರುಕಟ್ಟೆ ಯಾವುದು? ರಾಮನಗರ ಮಾರುಕಟ್ಟೆ. Thank you for watching. Please support and share.